ಕುಡಚಿ ಮತಕ್ಷೇತ್ರದ ಸುಟ್ಟಟ್ಟಿಯ ನಮ್ಮ ಹೆಮ್ಮೆಯ ಹಿರಿಯ ಜೀವಿ ಅಕ್ಕತಾಯಿ ಲಂಗೋಟಿ ಅವರು ಕಾಂಗ್ರೆಸ್ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಗೃಹಲಕ್ಷ್ಮಿ ಯೋಜನೆಯಿಂದ ಬಂದ ಹಣದಿಂದ ಊರಿಗೆ ಹೋಳಿಗೆ ಊಟ ಹಾಕಿಸಿದ ಅಜ್ಜಿಯ ಮನೆಗೆ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಭೇಟಿ ನೀಡಿ ಗೌರವಿಸಿ ಸನ್ಮಾನಿಸಿದರು. ಹಾಗೂ ಇದೇ ವೇಳೆ ಮಾತನಾಡಿದ ಶಾಸಕರು, ತಾನು ಬಡವಳಿದ್ದರೂ ಇನ್ನೊಬ್ಬರಿಗೆ ಸಹಾಯ ಮಾಡುವ ವ್ಯಕ್ತಿತ್ವ ಹೊಂದಿರುವ ಆ ತಾಯಿಗೆ ಅವರ ಮನೆಯ ಪರಿಸ್ಥಿತಿ ನೋಡಿ ಮುಂದಿನ ದಿನಮಾನಗಳಲ್ಲಿ ಸರ್ಕಾರದಿಂದ ಒಂದು ಮನೆ ಮಂಜೂರು ಮಾಡಿಕೊಡಲಾಗುವುದು, ಜೊತೆಗೆ ಸರ್ಕಾರದ ಸವಲತ್ತುಗಳನ್ನು ಒದಗಿಸಿಕೊಡಲಾಗುವುದು ಎಂದು ಭರವಸೆ ನೀಡಿದರು.
ಕೊಡದ ಎಲ್ಲರಿಗೂ ಬಂದು ರೀ.
ಹ್ಮ್
ನನಗಂತ ಬರಲಿಲ್ಲ. ಹೋಳ್ಗೆ ಮಾಡೋದು ನಂಗೆ ವಿಶೇಷ ಬರ್ತದೆ.
ಹ್ಮ್.
ನನ್ನ ಕೈಲಿಂದ ನಾ ಹೆಂಗಾರ ಮಾಡಿ ಕೈಲಿಂದ ಮಾಡ್ತಾನ ಅಂತಂದು ಬೇಡ್ಕೊಂಡು ಇವರೆಲ್ಲ ಅನ್ನಕತ್ರು, ನೀ ಎಷ್ಟು ಬೇಡ್ಕೊಂಡಿದಿ, ನಾವು ನಮ್ಮ ಮುಂದೆ ಯಾವ ನೀವು ಬರಾಕ್ ಕೊಡಾರ ಅಂದ್ರೆ ಎಷ್ಟು ಕೊಡ್ತೀರಿ ಕೊಡ್ರ, ಎಷ್ಟು ಕೊಡ್ತೀರಿ, ಪಾವು ಕಿಲೋ ಕೊಟ್ರು ಹ್ಞೂ ಅನ್ನಿ, ಅರ್ಧ ಕಿಲೋ ಕೊಟ್ರು ಹ್ಞೂ ಅನ್ನಿ. ನಾ ಮೊದಲು ಒಂಬತ್ತು ಕಿಲೋದು ಬೇಡ್ಕೊಂಡಿದ್ದೆ. ಒಂಬತ್ತು ಕಿಲೋ ಬೆಟ್ಟ, ಒಂಬತ್ತು ಕಿಲೋ ಅಕ್ಕಿ, ಒಂಬತ್ತು ಕಿಲೋ ಬೆಲ್ಲ, ದಂಡಿ, ಜಂಪರ್ ಐದು ಮಂದಿಗೆ ಹಂಗೆ. ಮತ್ತು ಎಲ್ಲರೂ ಜಂಪರ್ ಕೊಡೋರು ಹತ್ತು ಹತ್ತು ರೂಪಾಯಿ ಬಿಟ್ರು, ದಂಡಿ ಕೊಡೋರು ಲಕ್ಕೋಗು ಒಂದು ದಂಡಿ ಕೊಟ್ಟರು, ನಾಲ್ಕು ಮಂದಿ ಕೊಟ್ರು. ಈಗೆಲ್ಲ ಎಲ್ಲ ಎಲ್ಲ ಕೂಡಿ ಅಕ್ಕನ ಬಳಗದವ್ರು ಕೂಡಿ ಎಲ್ಲರೂ ಕೂಡಿ ಮಾಡಿದೀವಿ ರೀ. ಚಂದ ಹೆಸರು.
ಇರ್ಲಿ, ಹಿರಿಯ ಮನುಷ್ಯ ಮತ್ತೆ ಕೆಲಸ.
ಎಷ್ಟು ಖರ್ಚು ಮಾಡಿದೆ?
ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು, ಒಂದು ಸಾವಿರ ದೇಡ್ ಸಾವಿರ ಜನ ರೀ.
ಇರ್ಲಿ.
ಮತ್ತು ಎಷ್ಟು ಉಂಡ್ರೆ ನಮಗೂ ನೆನಪು ಭೀ ಇಲ್ರಿ.
ನಿಂದ ಯಾವ ಕಾರ್ಡ್ ಐತಿ?
ನಂದು B P L card ರೀ.
B P L card ಐತಿ. ಏ ಅನ್ಲ ಅನಿಲ.
ಅವ್ರು ಇದೊಂದು ಇಲ್ರಿ.
ಹೊರಗಡೆ ಸಾಹೇಬ್ರ.
ಇತ್ತು ಕೂತು ಬರ್ಲಿ ಆ ಜಾಗ ಐತಿ ಬರ್ರಿ.
ಬರ್ರಿ ಕಡೆ ಬರ್ರಿ ಬರ್ರಿ.
ನಮ್ಗೆ ಎಲ್ಲ ಇದ್ರಿ, ಏನಿಲ್ಲ, ಹಿಂಗ ಗಟ್ಟಿಯಾಗ ಅದನ್ನ
ಬರ್ರಿ ಅಲ್ಲ.
ಇರ್ಲಿ.
ಗ್ಯಾಸು ಇಲ್ಲ ಒಲಿಗೆ ನಮ್ಗೆ ಹಣ ಇಲ್ಲ.
ನೀನು ಒಂದ ಹೆಸರು ತಗೋ. ಉದ್ಯೋಗಿನಿ ಆನ್ಲೈನ್ ಸುಭಾಸ.
ಹಾಂ ರೀ ಸರ್.
ಉದ್ಯೋಗಿನಿ ಆನ್ಲೈನ್ ಅರ್ಜಿ ಬರ್ತೈತಿ.
ಹಾಕಿ ಹಾಕ್ಸ್ತೀನಿ.
ಉದ್ಯೋಗಿನಿ ಹಾಕಿ ಇದನ್ನ ಹಾಕಕ್ ಹಚ್ಚದ.
ಅದೊಂದು ರೀ. ಮತ್ತು ಫುಡ್ ಇನ್ಸ್ಪೆಕ್ಟರ್ ಹೇಳಿದ್ರಿ, ಬಿ ಪಿ ಎಲ್ ಕಾರ್ಡ್ ಪಾಪ ಕಣ್ಣು ಕಾಣವತ್ರಿ. ಇದನ್ನ ರೀ, ಸಿಲಿಂಡರ್ ಗ್ಯಾಸ್. ಫುಡ್ ಇನ್ಸ್ಪೆಕ್ಟರ್
ಕಾಣಂಗಿಲ್ರಿ ನಂಗೆ ಒಂದ್ ಜರ ಮಂಜ
ಹ್ಮ್.
ಬಾಟೆ ಸರ್ ಹೇಳ್ತಾರೆ.
ಮಂಜ ಕಾಣ್ತದ.
ಹ್ಮ್.
ಹೆಸರು ತಗೋ.
ಹೌದಾ?
ಉದ್ಯೋಗಿನಿ ನೀವು ಹಾಕೋ ಕಳಿಸ್ತೀವಲ್ಲ.
ಹಾಂ, ನಾ ಹಾಕ್ಸಿ ಕಳಿಸ್ತೀನಿ.
ಹ್ಮ್.
ನೀವು ಹಾಕಿ ಅರ್ಜಿಸ್ತಂದ್ರೆ
ಆಯ್ತು.
ಗ್ಯಾಸ್ ಮಾಡಕ್ ಗ್ಯಾಸ್ ಪಾಪ
ಗ್ಯಾಸ್ದಂತ ಅರೇಂಜ್ಮೆಂಟ್.
ಹ್ಮ್.
ಕರ್ಕೊಂಡ್ ಕಾಣುದಿಲ್ಲ.
ಗ್ಯಾಸ್ ಆದ್ರ ಕಣ್ ಹೆಂಗ್ ಕಾಣ್ತಾವ್ರಿ?
ಏ, ಹಂಗಲ್ರಿ, ಅಂದ್ರ
ಅಲ್ಲ, ಈಗ
ಹ್ಮ್.
ಹೋಗಿಲ್ಲೇ ರೀ, ಇದನ್ನ ಸರ್.
ಮತ್ತ್ ಬಂದ್ ಮಾಡುದು ಅದ ತ್ರಾಸ ಆಕೈತೆ ನೋಡ್ ಮತ್ತ.
ಏ ಆಪರೇಷನ್ ಮಾಡ್ಕೋಬೇಕತ್ತನ್ರಿ, ಏನು
ಈಗ ಈಗ
ಹೆಣ್ಮಕ್ಳು
ಬಂದು ರೊಕ್ಕಗಳು ಮಾಡಿ ಆಪರೇಷನ್ ಮಾಡ್ಕೊಳಕಿರಿ. ಇನ್ಕ ತನಕ ಎಲ್ಲ ಕೊಟ್ಟ ಮಾಡಿ
ಅಲ್ಲಿ ಗ್ಯಾಸ್ ಅಂದ್ರೆ ಏನ್ ಬೇಕಾಯ್ತು? ಹೊಸ ಕನೆಕ್ಷನ್
ಹಾಂ, ಹೊಸ ಕನೆಕ್ಷನ್ ರೀ. ಪಾಪ ಮೂರ್ನಾಲ್ಕು ಸಲ ಅರ್ಜಿ ಹಾಕ್ಯಾಳತ್ತರಿ.
ನಮ್ಮ ಉದ್ಯೋಗಿನಿ ಯಾವಾಗ ಬರ್ತಾವು?
ಈಗ ಬರ್ತದೆ sir, next next October, November,
ಎರಡ್ ಮೂರ್ ಸಲ ಹಾಕಿಸಿದ್ವಿ, ಬರ್ಲಿಲ್ರಿ ಅದ.
selection ಇದಕ್ಕ?
ಜನವರಿ ಜನವರಿ ಅದು ಬರ್ತದೆ. ಅಂದ್ರೆ ಕೆದಾಗಿದ್ದ ಟಾರ್ಗೆಟ್ ಬರ್ತದೆ ಜನವರಿ.
ಅವು ಎರಡು ಮೂರು ಸಲ ಬರ್ದು ಕೊಡೋಣ ರೀ ರೊಕ್ಕ.
ಪಾಪ ನಾನ ಮೂರ್ನಾಲ್ಕು ಸಲ ಹಾಕ್ಸೀನ್ರಿ.
ಅರ್ಜಿ ಕಾಸ್ಟ್ ಯಾವ್ದು?
ಬ್ಯಾಡ ಬಿಡ್ರಿ ಅಂತಂದು ಗಪ್.
ಬಿ ಪಿ ಎಲ್ ಐತ್ರಿ.
ಅರ್ಜಿ ಕಾಸ್ಟ್ ಅಲ್ಲ, ಕಾಸ್ಟ್ ಯಾವ್ದು ಬರ್ತದೆ?
ಲಿಂಗಾಯತ್.
ಹಿಂಗೆ ಈಗ ವೀರಶೈವ ಕರ್ದಾರ ಹಾಕಿ ಕೊಡ್ಲಿ ಮೂವತ್ತು ತಾರೀಕು ಒಳಗೆ.
ಹಾ.
ಈಗ ದೇವರಾಜ ಅರಸನಾಗ ಹಾಕ್ರಿ, ಇದ್ರಾಗ ಹಾಕ್ರಿ, ಎರಡರಾಗ ಒಂದ್ ನಡೀತು.
ವೀರಶೈವದ ಹಾಕ್ತು.
ಇಲ್ಲ, ವೀರಶೈವದಾಗ ಹಾಕ್ರಿ, ಕರ್ದಾರ ನೋಡ್ರಿ ಅರ್ಜಿ.
ಹ್ಮ್, ಕರ್ದಾರ. ಈಗ ಮೂವತ್ತು ತಾರೀಕು ಲಾಸ್ಟ್ ಡೇಟ್ ಐತಿ.
ಮೂವತ್ತು ತಾರೀಕು.
ಇಮಿಡಿಯೇಟ್.
ಅಲ್ಲಿ ಹೋಗಿ ಇಲ್ಲಿ ಹೋಗತ್ತಾರ್ರಿ, ನಂಗೆ ಹೋಗಾಕ ನಡ್ಯಾಕು ಬರೋದಿಲ್ರಿ. ಅದು ತಿಳಿದಿಲ್ಲ ಸಾಲಿ ಎಂದು ಅದಿಲ್ಲ ಮುಂದೆ ಅದಿಲ್ಲ, ಯಾರೇ ಮಾಡಿಕೊಟ್ಟಾರ.
ಹುಡುಗರ?
ಹುಡುಗರು ಮೂರು ಮಂದಿ ಗಂಡಸು ಮಕ್ಕಳು ರೀ.
ಹ್ಮ್
ಇಂತ ಒಬ್ಬ ತೀರ್ಕೊಂಡನ್ರಿ ಈ ಬ್ರದರ. ಇಲ್ಲಿ ಒಬ್ಬ ನಾನು ಹುಡುಗರ ಅಂತ ಅದಾನ, ಅವನು ಅವ್ನು ಹೊಟ್ಟಿಗೆ ಹಾಕೊಂಡು ಅದಾನ್ರಿ, ಅವ್ರ ಹೆಂಡ್ರು ಹೋಗ್ಯಾರ.
ಅವಾಗ
ಸಣ್ಣ ಒಬ್ಬ ಅಲ್ಲಿ ಅಂಗಡಿ ಐತ್ರಿ, ಅಂಗಡಿ ಅವ್ರು
ಸ್ವಲ್ಪ ಏನಾರ
ಹೆಬ್ಬಾಳ್ಕರ್ ಲಕ್ಷ್ಮೀನ ಮಗಳ್ರಿ. ಸಿದ್ದರಾಮಯ್ಯ ಅಜ್ಜನ ನಮ್ಮ ಮಗ ರೀ ಅವ.
ಅರ್ಜಿ ಇದನ್ನಾಗ
ನೀವು ತಮ್ಗಳ್ರಿ, ಎಲ್ಲಾರು ತಮ್ಗಳು, ಚಿಗೋಗಳು, ಅಣ್ಣಗಳು ಎಲ್ಲ, ಅಕ್ಕ ತಂಗಿಯರ ಎಲ್ಲ ನಮ್ಮ ಬಂಧು ಬಳಗ. ನಾವು ಸಾಲಿ ಭೀ ಕಲ್ತಿರ್ರಿ, ಹಂಗೆ ಗೊತ್ತಾಗಂಗಿಲ್ಲ.
ಎಲ್ಲಿ ಸಾಲಿ ಕಲ್ತಾರ? ಸಾಲಿ ಕಲ್ತಾರ ಶಾನೆ ಇರಲಿಲ್ಲ.
ಸಾಲಿ ಕಲಿಲ್ದವ್ರು ಶನಿವಾರದವ್ರು.
ಯಾರು ಎಲ್ಲ ತಮ್ಮಗಳ, ಮೊಮ್ಮಕ್ಕಳ, ಮರಿಮಕ್ಕಳ ಎಲ್ಲಾರು ಎಲ್ಲಾರು ಅಕ್ಕ ತಂಗಿಯರ ಎಲ್ಲ ಬೇಕಾರ್ಲೆ. ನಮ್ಮ ಅಕ್ಕ ಹೋಗ್ಬೇಕು ಕಾಲು ಇಲ್ರಿ, ಆಕಿಗೆ ಒಂದ್ ಸಾವಿರ ರೂಪಾಯಿ ಕೊಟ್ಟೇನ್ರಿ.
ರೇಷನ್ ಕಾರ್ಡ್
ಆಕಿ ಹಂಗ್ ಮಾಡಿಲ್ಲ ನಾನು.
ರೇಷನ್ ಕಾರ್ಡ್ ಐತ್ರಿ, ಬಿ ಪಿ ಎಲ್ ಐತ್ರಿ.
ಬ್ಯಾಡವಾ ನೀವು ಬಡ್ರಿ ಅಂದ್ರ ಖರೆ.
ರೇಷನ್ ಕಾರ್ಡ್ ಕೇಳತ್ತಂದ್ರ.
ರೇಷನ್ ಕಾರ್ಡ್ ಐತ್ರಿ, ಬಿ ಪಿ ಎಲ್ ಐತ್ರಿ.
ನಿಮ್ಮ ಹುಡುಗನ ಮಾಡ್ಸಿದೇನ?
ಮಲಪ್ಪ ಇಲ್ಲ, ಅವ ನೋಡ್ರಿ ನಡುವಿನವ್ರಿ. ಏನ್ ಸ ರೊಕ್ಕ ಪಿಕ್ಕ ಏನ್ ಸಂಸಂಗಿಲ್ರಿ, ತಿಳಿಯಂಗಿಲ್ಲ.
ಅಣ್ಣ, ಈಗ ಇಬ್ರು ಉಜ್ವಲದು ಗ್ಯಾಸ್ ಚಾಲು ಇದೆ ಕನೆಕ್ಷನ್?
ಊಟ ಆಟ ಮಾಡಿ ಹಾಕ್ತಾನ್ರಿ. ಇಬ್ರು ಮಂದಿ ಮಾಡಿದ್ರಿ, ಹೋಗ್ಬಿಟ್ಟ. ಮೂರು ಗಂಡು ಹುಟ್ಟ್ಯಾವ್ರಿ ಅವ್.
ಎಲ್ಲ ಹುಡುಗರು?
ಅಲ್ಲಿ ಒಬ್ಬ ಎಲ್ಲಿ ಮರಿಮಗ ಹುಟ್ಟೈತಿ. ಆ- ಅದು ಮರಿಮಗ ತಾಯಿ ಮರಿಮಗ ಅವನ್ ತಾಯಿ.
ಹ್ಮ್ ನಮ್ಮಗ ಐನ್ ಚಲೋ ತಂಗ ನೋಡ್ಕೋತಿ, ನೋಡ ನೋಡಾಕಿಲ್ಲ.
ತೊಗೊಂಬರ್ರಿ.
ನೋಡುವಲ್ರಿ ಅವ, ಸುಳ್ಳ ಹೇಳ್ತಾನ್ರಿ.
ನೋಡ್ತಾನೋ ಚಲೋ ತಂಗ ನೀನ್?
ನೋಡ್ತಾನ.
ನೋಡ್ತಾನು.
ಮೊಮ್ಮಗ ರೀ, ಮರಿಮಗ ರೀ.
ಹ್ಮ್ ಹಂಗ ಗೊತ್ತಾತ.
ಅವ ಇವ್ನ ಮಗ ನೋಡ್ರಿ ಅವ.
ಅವ ಇವ್ನ್ ಮಗ, ಇವ ಅವ್ನ್ ಮಗ.
ಹಾ, ಇವ್ ಮರಿಮಗ.
ಹ್ಮ್
ಹೂ ಅದ ಹಾರಿಸ್ತೀವಿ ಅಂದ್ರಿ, ಹಾರ್ಸಕ್ರಿ ಮನ್ ರೊಕ್ಕ ಜೋಡ್ನ ಮಣ್ಣು ಮತ್ತ್ ನಾನು ಪಾಳಿ ಹಾಕೋಣ ಅಂತ.
ಹ್ಮ್
ನಮ್ಮ ಅಕ್ಕಗಳು ರೀ, ಐದು ಮಂದಿ ಸೊಸ್ತಾರ ಅದಾರಲ್ಲ, ಅವ್ರು ಹಾಕಿ ನಂಗೆ ಹೂವು
ಮನಿ ಹಾಕಿಲ್ಲ ಕಕ್ಕ?
ಹಾಕಿದ್ರಿಂದ.
ಮೊದಲೊಂದ್ ಆಗೈತ್ರಿ.
ಮನಿ ಬಂದಾಗ ಹಾಕ್ಲಿಲ್ರಿ?
ಅಂದ್ರ ಒಮ್ಮೆ ಆತಂದ್ರ
ಇಲ್ರಿ, ಹದಿನೈದು ವರ್ಷ ಆಯ್ತಂದ್ರ ಅದೈತ್ರಲ್ಲ.
ಇದನ್ನ ಇವ್ರು ಹಾಕಿ
ಒಂದ್ ಕುಟುಂಬಕ್ಕೆ ಒಮ್ಮೆ ಆಯ್ತಂದ್ರ ರೀ.
ಇಲ್ಲ ಇಲ್ಲ, ಹತ್ತು ವರ್ಷ ಮೇಲ್ಪಟ್ಟು.
ಅವ್ರು ಇಬ್ರು ಮೂರ್ ಮಂದಿ ಮಕ್ಳ.
ಇಲ್ಲ ಅಂದ್ರೆ ಜಾಯಿಂಟ್ ಒಂದೇ ಇದ್ರಾಗ.
ಇಲ್ರಿ.
ಇಲ್ಲ ಇಲ್ಲ, ಹತ್ತು ವರ್ಷ.
ಹತ್ತು ವರ್ಷ ಆದ್ರ ಬಿ ನಡೀತೈತ್ರಿ.
ಒಡಸ್ಬೇಕ್ರಲ್ಲ.
ಮತ್ತ್ ಪಂಚಾಯತ್ ಅವ್ರ ಮನ್ಸು ಮಾಡ್ರ ಅದ.
ಹ್ಮ್
ರೇಷನ್ ಕಾರ್ಡು ಇಲ್ರಿ ಅವ್ನು.
ಅಲ್ಲ, ಅವ ಈ ಹುಡುಗನ್ ಒಡಸ್ಬೇಕ ಮುನ್ನಡಿತೈತ್ರಲ್ಲ.
ನಿಂದ್ ಬ್ಯಾರೆ ಐತಲ್ಲ ರೇಷನ್ ಕಾರ್ಡ್?
ಒಂದೇ ಹೆಸ್ರ ಮೇಲೆ ಎರಡು ಮನಿ.
ಇಲ್ಲಿ ಎಷ್ಟು ವರ್ಷ ಐತ್ರಿ ಹಳೇದ್ ಮನೆ?